ನಮಸ್ಕಾರ ಕರ್ನಾಟಕ, ಪದ್ಮಾಸ್ ತಿಂಡಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಈವ್ನಿಂಗ್ snacks ಗೋಸ್ಕರ ದಹಿ ನಿಪ್ಪಟ್ ಮಸಾಲ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋದು ಹೇಗೆ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಮೊದಲಿಗೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸೌತೆಕಾಯಿ, ಟೊಮೆಟೊ, 1 ಕ್ಯಾರೆಟ್ ತುರಿ, ಸ್ವಲ್ಪ ಕಾಂಗ್ರೆಸ್ ಕಡಲೆಕಾಯಿ ಬೀಜ, ಹೆಸರುಬೇಳೆ, 2 ನಿಪ್ಪಟ್ಟನ್ನ ಮುರಿದು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಹಸಿಮೆಣಸಿನ್ಕಾಯಿ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ನಿಂಬೆಹಣ್ಣಿನ ರಸ, ಸ್ವೀಟ್ ಚಟ್ನಿ, ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಎಣ್ಣೆ, 1/4 ಸ್ಪೂನ್ ಅಚ್ಚ ಖಾರದ ಪುಡಿ, chat ಮಸಾಲ.
ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಪ್ಲೇಟಿಂಗ್ ಮಾಡೋಣ ಬನ್ನಿ.
ಮಿಕ್ಸ್ ಮಾಡಿರೋದ್ರಲ್ಲಿ ಅರ್ಧ ಭಾಗನ ಬೌಲಿಗೆ ಹಾಕಿ ಹರಡಿದ್ದೀನಿ. ಮೊಸರು ಸ್ವಲ್ಪ ಕೂಲಾಗಿದ್ದರೆ ಚೆನ್ನಾಗಿರುತ್ತೆ. ಸ್ವೀಟ್ ಚಟ್ನಿ, ಸೇವ್, ಚಿಟಿಕೆಯಷ್ಟು chat ಮಸಾಲ, ಚಿಟಿಕೆಯಷ್ಟು ಅಚ್ಚ ಖಾರದ ಪುಡಿ. ಉಳಿದ ಎಲ್ಲ ಮಿಶ್ರಣವನ್ನು ಮತ್ತೆ ಹಾಕ್ಕೊಂಡು ಹರಡಿದ್ದೀನಿ. ಮೊಸರು, ಸ್ವೀಟ್ ಚಟ್ನಿ, ಚಿಟಿಕೆಯಷ್ಟು ಉಪ್ಪು, ಚಿಟಿಕೆಯಷ್ಟು chat ಮಸಾಲ, ಚಿಟಿಕೆಯಷ್ಟು ಅಚ್ಚ ಖಾರದ ಪುಡಿ, ಸೇವ್, ಕೊತ್ತಂಬರಿ ಸೊಪ್ಪು. ಡೆಕೋರೇಷನ್ಗೆ ಸ್ವಲ್ಪ ಕಾಂಗ್ರೆಸ್ ಕಡಲೆಕಾಯಿ ಬೀಜ, 1 ನಿಪ್ಪಟ್ಟು.
ದಹಿ ನಿಪ್ಪಟ್ ಮಸಾಲ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ. ಲೇಯರ್ ಲೇಯರ್ ಹಾಕಿರೋದ್ರಿಂದ ಇದನ್ನು ಐಸ್ ಕ್ರೀಮ್ ಥರ ತಿನ್ನಬೇಕು. ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಟ್ರೈ ಮಾಡಿ.